ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. P M S B Y Pradhan Mantri Suraksha Bima Yojana ಕೇವಲ ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಪ್ರೀಮಿಯಂ ಅನ್ನ ಕಟ್ಟಿದ್ರೆ ನಿಮಗೆ ಎರಡು ಲಕ್ಷವರೆಗಿನ ವಿಮೆ ಸಿಗುತ್ತೆ. ಸ್ನೇಹಿತರೆ, ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಡಿಯಲ್ಲಿ ಎರಡು ಲಕ್ಷ ರೂಪಾಯಿ ವರೆಗಿನ ಆಕ್ಸಿಡೆಂಟಲ್ ಕವರೇಜ್ ಸಿಗುತ್ತೆ, ಎರಡು ಲಕ್ಷವರೆಗಿನ ಸಿಗುತ್ತೆ. ಅದು ಎರಡು ರೀತಿಯಾಗಿ ಸಿಗುತ್ತೆ, ಅದನ್ನ ನಿಮ್ಗೆ ಮುಂದೆ ಹೇಳ್ತೀನಿ. ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಈ ಒಂದು ವಿಮೆ ಅಗತ್ಯ ಇದೆ. P M S B Y ಈ ಒಂದು ಯೋಜನೆ ಎಲ್ಲರೂ ಕೂಡ ಅಪ್ಲೈ ಮಾಡಿ. ಯಾಕೆ ಅಂತ ನಿಮ್ಗೆ ಹೇಳ್ತೀನಿ. ಸ್ನೇಹಿತರೆ, ಅಪಘಾತ ಅನ್ನೋದು, ಆಕ್ಸಿಡೆಂಟ್ ಅನ್ನೋದು ಯಾವ ಸಂದರ್ಭದಲ್ಲಿ ಯಾವ ಕ್ಷಣದಲ್ಲಿ ಬೇಕಾದ್ರೂ ಆಗಬಹುದು. ನಾವು ಆಕ್ಸಿಡೆಂಟ್ ಆಗೋದೇ ಇಲ್ಲ, ನಾವು ರೋಡ್ ಇಳಿದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಯಾವ ಕ್ಷಣದಲ್ಲಿ ಯಾವ ಸಮಯ ಬೇಕಾದ್ರೂ ಆಕ್ಸಿಡೆಂಟ್ ಆಗ್ಬೋದು, ಅಪಘಾತ ಆಗ್ಬೋದು. ಸೊ ಒಂದ್ ವೇಳೆ ಆಕ್ಸಿಡೆಂಟ್ ಆಗಿ ಅಪಘಾತ ಆಗಿ ಯಾರಾದ್ರೂ ಸತ್ರೆ ಅವರನ್ನೇ ನಂಬ್ಕೊಂಡಿರುವಂತ ಅವರ ಫ್ಯಾಮಿಲಿ ಕತೆ ಏನು? ಸೊ ಓಕೆನಾ, ಅದಕ್ಕೋಸ್ಕರ ಈ ಒಂದು ವಿಮೆಯನ್ನ ನೀವು ಮಾಡಿಸ್ಲೇಬೇಕು. ಇನ್ನು ಎರಡನೇದಾಗಿ ನೋಡಿ, ನೀವು ಒಬ್ರೇ ದುಡಿತಾ ಇರ್ತೀರಾ, ನಿಮ್ಮ ಮನೆಯಲ್ಲಿ ನಿಮ್ಮನ್ನೇ ನಂಬ್ಕೊಂಡಿರ್ತಾರೆ. ಸೊ ಅವರ ಕತೆ ಏನು? ಸೊ ಓಕೆನಾ, ಅದಕ್ಕೋಸ್ಕರ ಈ ಒಂದು ಯೋಜನೆಯನ್ನ ನೀವು ಮಾಡಿಸ್ಬೇಕು. ಸೊ ಮತ್ತೆ ನೀವೇನಾದ್ರೂ ಆಕ್ಸಿಡೆಂಟ್ ಅಲ್ಲಿ ಕೈ ಅಥವಾ ಕಾಲನ್ನ ಕಳ್ಕೊಂಡ್ರೆ ಸೊ ನಿಮ್ಗೆ ಒಂದಿಷ್ಟು ಕವರೇಜ್ ಅಮೌಂಟ್ ಅಂತ ಸಿಗುತ್ತೆ. ಸೊ ಓಕೆನಾ, ಕೈ ಅಥವಾ ಕಾಲ್ ಕಳ್ಕೊಂಡ್ರೆ ಅಥವಾ ಕಣ್ಣು ಕಳ್ಕೊಂಡ್ರೆ ಸೊ ಅವಾಗ ನಿಮ್ಮ ಮನೆಯಲ್ಲಿ ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಅಂತ ಸಂದರ್ಭದಲ್ಲಿ ನಿಮಗೆ ಒಂದಿಷ್ಟು ಅಮೌಂಟ್ ಅಂತ ಸಿಗುತ್ತೆ. ಅದು ಯಾವಾಗ ಎಷ್ಟೆಷ್ಟು ಸಿಗುತ್ತೆ ಅಂತ ನಿಮ್ಗೆ ಮುಂದೆ ಹೇಳ್ತೀನಿ. ಸೊ ಈ ಒಂದು ರೀಸನ್ಸ್ಗೋಸ್ಕರ ನೀವು ಪ್ರತಿಯೊಬ್ರು ಕೂಡ, ಅದರಲ್ಲೂ ಬಡವರು ಮತ್ತೆ ಮಧ್ಯಮ ವರ್ಗದವರು ಈ ಒಂದು P M S B Y ಯೋಜನೆಯನ್ನ ಕಂಪಲ್ಸರಿ ಎಲ್ಲರೂ ಕೂಡ ಅಪ್ಲೈ ಮಾಡಿ ಈ ಒಂದು ವಿಮೆಯನ್ನ ನೀವು ಮಾಡಿಸ್ಬೇಕು. ವರ್ಷಕ್ಕೆ ಕೇವಲ ಇಪ್ಪತ್ತು ರೂಪಾಯಿ ಮಾತ್ರ ನಿಮಗೆ ಪ್ರೀಮಿಯಂ ಸಿಗು ಪ್ರೀಮಿಯಂ ಕಟ್ಟೋದಿರುತ್ತೆ. ಇನ್ನು ಎರಡು ಲಕ್ಷ ನಿಮ್ಗೆ ವಿಮೆ ಸಿಗುತ್ತೆ, ಎರಡು ಲಕ್ಷವರೆಗಿನ ವಿಮೆ ಸಿಗುತ್ತೆ. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ನೋಡೋಣ. ಸ್ನೇಹಿತರೆ, ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ನೀವು ಪಡಿಬೇಕು ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಟ್ಟು ನೀವು ಸಪೋರ್ಟ್ ಮಾಡಬಹುದು. ಹಾಗೆ ಅವಶ್ಯಕತೆ ಇರೋರ್ಗೆ ಈ ಒಂದು ವಿಡಿಯೋನ ತಪ್ಪದೆ ಶೇರ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಏನಿದು ಯೋಜನೆ, ಏನಿದು P M S B Y ಯೋಜನೆ? ಕೇವಲ ನೀವು ವರ್ಷಕ್ಕೆ ಇಪ್ಪತ್ತು ರೂಪಾಯಿ ನೀವು ಪಾವತಿ ಮಾಡಿದ್ರೆ ನಿಮಗೆ ಎರಡು ಲಕ್ಷ ವರೆಗಿನ ಆಕ್ಸಿಡೆಂಟಲ್ ಕವರೇಜ್ ಸಿಗುತ್ತೆ. ಅಂದ್ರೆ ನಿಮಗೆ ಎರಡು ಲಕ್ಷವರೆಗಿನ ವಿಮೆ ಸಿಗುವಂತದ್ದು. ಹದಿನೆಂಟರಿಂದ ಎಪ್ಪತ್ತು ವರ್ಷದ ಒಳಗಿನವರು ಎಲ್ಲಾರು ಕೂಡ ಈ ಒಂದು ಯೋಜನೆಯ ಲಾಭವನ್ನ ಪಡಿಬಹುದು. ಅಪಘಾತದ ಸಮಯದಲ್ಲಿ ಸರ್ಕಾರವು ನಿಮಗೆ ಎರಡು ಲಕ್ಷ ರೂಪಾಯಿ ವರೆಗಿನ ವಿಮೆ ರಕ್ಷಣೆಯನ್ನು ನೀಡುತ್ತದೆ. ಅದು ಎರಡು ತರ ಇರುತ್ತೆ, ಅದನ್ನ ನಿಮ್ಗೆ ಮುಂದೆ ತಿಳಿಸ್ತೀನಿ. ನೋಡಿ, ನಿಮ್ಮ ಬ್ಯಾಂಕ್ ಖಾತೆಯಿಂದ ಇಪ್ಪತ್ತು ರೂಪಾಯಿಗಳನ್ನು ಸ್ವಯಂ ಡೆಬಿಟ್ ಮೂಲಕ, ಅಂದ್ರೆ ಆಟೋಮೆಟಿಕ್ ಆಗಿ ಅದು ಡಿಡಕ್ಟ್ ಆಗುತ್ತೆ, ಅಂದ್ರೆ ಕಟ್ ಆಗುತ್ತೆ. ಸೊ ಯಾವ ರೀತಿ ಮಾಡಿಸ್ಬೇಕು, ಏನೇನೆಲ್ಲ ಇದೆ ಅದನ್ನ ನಮ್ಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಸಿಂಪಲ್ ಆಗಿ ತಿಳ್ಕೊಳ್ಳಿ, ನಿಮ್ಗೆ ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಪ್ರೀಮಿಯಂ ಅನ್ನ ಕಟ್ಟಿದ್ರೆ ಸಾಕು, ನಿಮ್ಗೆ ಎರಡು ಲಕ್ಷ ವರೆಗಿನ ಅಪಘಾತ ವಿಮೆ ಸಿಗುತ್ತೆ. ಇದು ಅಪಘಾತ ವಿಮೆ. ಸ್ನೇಹಿತರೆ, ಇದು ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಅಂದ್ರೆ ಅಪಘಾತ ವಿಮೆ.
ಈ ವಿಮೆ ಬೇರೆ ವಿಮೆ ತರ ಅಲ್ಲ, ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಬೇರೆ, ಟರ್ಮ್ ಇನ್ಶೂರೆನ್ಸ್ ಬೇರೆ, ಮತ್ತೆ ಇನ್ಶೂರೆನ್ಸ್ ಬೇರೆ, ಲೈಫ್ ಇನ್ಶೂರೆನ್ಸ್ ಬೇರೆ. ಸೊ ಅದು ಬೇರೆ ಬೇರೆ ರೀಸನ್ಸ್ಗೆ ಬರುತ್ತೆ. ಸೊ ಈ ಒಂದು ವಿಮೆ ಇರುವಂತದ್ದು P M S B Y ಇರುವಂತದ್ದು ಕೇಂದ್ರ ಸರ್ಕಾರದ ಯೋಜನೆ ಇದು. ಈ ಒಂದು ಯೋಜನೆ ಇರುವಂತದ್ದು ಅಪಘಾತವಾದಂತ ಸಂದರ್ಭದಲ್ಲಿ, ಆಕ್ಸಿಡೆಂಟ್ ಆದಂತ ಸಂದರ್ಭದಲ್ಲಿ ಅವ್ರೇನಾದ್ರೂ ಮರಣ ಹೊಂದಿದ್ದಾರೆ ಅಥವಾ ಕೈ ಅಥವಾ ಕಾಲ್ ಕಳ್ಕೊಂಡ್ರೆ, ಕಣ್ಣು ಕಳ್ಕೊಂಡ್ರೆ, ಸೊ ಅಂತ ಸಂದರ್ಭದಲ್ಲಿ ಈ ಒಂದು ಯೋಜನೆಯ ಲಾಭ ಸಿಗುತ್ತೆ. ಅದನ್ನ ನಿಮ್ಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಇವಾಗ ನೀವು ಇಲ್ಲಿ ನೋಡ್ತಿರ್ಬೋದು, ಅಪಘಾತದಲ್ಲಿ ಮರಣ ಹೊಂದಿದರೆ ಅಥವಾ ನೀವು ಸಂಪೂರ್ಣವಾಗಿ ಅಂಗವಿಕಲರಾದರೆ, ಅಪಘಾತದ ಸಂದರ್ಭದಲ್ಲಿ ಮರಣ ಹೊಂದಿದರೆ ಅಥವಾ ಸಂಪೂರ್ಣವಾಗಿ ಅಂಗವಿಕಲರ ಅಂಗವಿಕಲರ ಆದರೆ, ಅಂದ್ರೆ ಕೈ ಕಳ್ಕೊಂಡು, ಕೈ ಎರಡು ಕೈ ಕಳ್ಕೊಂಡ್ಬಿಡೋದು, ಎರಡು ಕಾಲು ಕಳ್ಕೊಂಡ್ಬಿಡೋದು ಅಥವಾ ಎರಡು ಕಣ್ಣನ್ನ ಕಳ್ಕೊಂಡ್ಬಿಡೋದು. ಸೊ ಈ ರೀತಿಯಾಗಿ ಸಂಪೂರ್ಣವಾಗಿ ಅಂಗವಿಕಲರು ಆದ್ರೆ ಅವರು ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾಗಿ ಅಂಗವಿಕಲರು ಆದ್ರೆ ಅಥವಾ ಅವರು ಮರಣ ಹೊಂದಿದರೆ ಎರಡು ಲಕ್ಷ ರೂಪಾಯಿ ವಿಮೆ ಸಿಗುತ್ತೆ. ಸೊ ಮರಣ ಹೊಂದಿದರೆ ಎರಡು ಲಕ್ಷ ರೂಪಾಯಿ ಅವರ ಫ್ಯಾಮಿಲಿಗೆ ಹೋಗುತ್ತೆ. ನಾಮಿನಿ ಯಾರು ಕೊಟ್ಟಿರ್ತಾರೆ ಅವರ ಹೆಸರಿಗೆ, ಅಂದ್ರೆ ಅವರ ಫ್ಯಾಮಿಲಿಗೆ ಎರಡು ಲಕ್ಷ ರೂಪಾಯಿ ಹೋಗುತ್ತೆ. ಅಪಘಾತವಾದ ಸಂದರ್ಭದಲ್ಲಿ ಮರಣ ಹೊಂದಿದ್ದಾರೆ ಅಂದ್ರೆ ಡೆತ್ ಆದ್ರೆ ಎರಡು ಲಕ್ಷ ರೂಪಾಯಿ ಅವರ ಫ್ಯಾಮಿಲಿಗೆ ಹೋಗುತ್ತೆ. ಒಂದ್ ವೇಳೆ ಸಂಪೂರ್ಣವಾಗಿ ಅಂಗವೈಕಲ್ಯರು ಆದ್ರೆ, ಸಂಪೂರ್ಣವಾಗಿ ಹ್ಯಾಂಡಿಕ್ಯಾಪ್ ಆದ್ರೆ ಅಂತ ಸಂದರ್ಭದಲ್ಲಿ ಎರಡು ಲಕ್ಷ ರೂಪಾಯಿ ಸಿಗುತ್ತೆ. ಒಂದ್ ವೇಳೆ ಅಪಘಾತವಾದಂತ ಸಂದರ್ಭದಲ್ಲಿ ಭಾಗಶಃ ಅಂಗವಿಕಲರು ಆದ್ರೆ ಒಂದು ಲಕ್ಷ ರೂಪಾಯಿ ನಿಮ್ಗೆ ವಿಮೆ ಸಿಗುತ್ತೆ, ಅಂದ್ರೆ ಸಹಾಯಧನ ಸಿಗುತ್ತೆ. ಅಂದ್ರೆ ಶಾಶ್ವತ ಭಾಗಶಃ ಅಂಗವೈಕಲ್ಯ ಅಂತ ಅಂದ್ರೆ ಏನು? ಒಟ್ಟು ಸರಿಪಡಿಸಲಾಗದ ಒಂದು ಕಣ್ಣಿನ ದೃಷ್ಟಿ ನಷ್ಟ ಅಥವಾ ಒಂದು ಕೈ ಅಥವಾ ಪಾದದ ಬಳಕೆಯ ನಷ್ಟ, ಇದನ್ನ ನಾವು ಶಾಶ್ವತ ಭಾಗಶಃ ಅಂಗವೈಕಲ್ಯ ಅಂತ ಕರಿತೀವಿ. ಸೊ ಹಾಗಾದ್ರೆ ನೆಕ್ಸ್ಟ್ ಈ ಒಂದು P M S B Y ಯೋಜನೆಯ ಪ್ರಯೋಜನಗಳು ಏನು ನೋಡಿ. ಪಾಲಿಸಿ ವೈಶಿಷ್ಟ್ಯಗಳ ಪ್ರಕಾರ ಕ್ಲೈಮ್ ಅಮೌಂಟ್ ಅನ್ನು ಇನ್ಶೂರ್ ಆದ ವ್ಯಕ್ತಿಯ ಕುಟುಂಬದ ಸದಸ್ಯರು ಪಡೆಯಬಹುದು ಮತ್ತು ನಾಮಿನಿಯು ಅದರ ಎಲ್ಲಾ ಅನುಕೂಲಗಳನ್ನು ಪಡೆಯುತ್ತಾರೆ. ಒಂದ್ ವೇಳೆ ಅವ್ರೇನಾದ್ರೂ ಡೆತ್ ಆದ್ರೆ, ಮರಣ ಹೊಂದಿದ್ರೆ ಅವರ ಫ್ಯಾಮಿಲಿಗೆ ಪ್ರೊಟೆಕ್ಷನ್ ಇರುತ್ತೆ. ಸೊ ಎರಡು ಲಕ್ಷ ರೂಪಾಯಿ ಅವ್ರಿಗೆ ಫ್ಯಾಮಿಲಿಗೆ ಹೋಗುತ್ತೆ, ಅದರಿಂದ ಅವರು ಹೇಗೋ ಜೀವನವನ್ನ ಕಟ್ಕೊಂತಾರೆ. ಸೊ ಈ ರೀತಿಯಾಗಿ ಒಂದು ಪ್ರಯೋಜನ ಇರುವಂತದ್ದು. ಇನ್ನು ಎರಡನೇದಾಗಿ ಆಟೋ ಡೆಬಿಟ್ ಸೌಲಭ್ಯದಲ್ಲಿ ಅಮೌಂಟ್ ಅನ್ನು ತಾನಾಗಿಯೇ ಸಲ್ಲಿಸಲಾಗುವುದರಿಂದ ನೀವು ಪ್ರತಿ ತಿಂಗಳು ಅದನ್ನು ಮಾಡಲು ಹೆಚ್ಚು ಸಮಯ ವ್ಯಯಿಸದೆ ಇರುವುದನ್ನು ಖಚಿತಪಡಿಸುತ್ತದೆ. ಅಂತಂದ್ರೆ ನೀವು ಮತ್ತೆ ಮತ್ತೆ ಹೋಗಿ ಬ್ಯಾಂಕ್ಗೆ ಹೋಗಿ ಕಟ್ಟುವಂತ ಅವಶ್ಯಕತೆ ಇರೋದಿಲ್ಲ, ಅದು ಆಟೋಮೆಟಿಕ್ ಆಗಿ ಡಿಡಕ್ಟ್ ಆಗುತ್ತೆ ನಿಮ್ಮ ಒಂದು ಅಕೌಂಟ್ ಇಂದ. ಅಕೌಂಟ್ ಅನ್ನ ಹೇಗೆ ಮಾಡಿಸೋದು ಅಂತ ನಿಮ್ಗೆ ಹೇಳ್ತೀನಿ, ಅಂದ್ರೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ನಿಮ್ಗೆ ಮುಂದೆ ಹೇಳ್ತೀನಿ. ಇನ್ನು ಮೂರನೇದಾಗಿ ಈ ಯೋಜನೆಯ ಎರಡು ಕಣ್ಣುಗಳ ನಷ್ಟ, ಕೈ ಕಾಲುಗಳ ಸರಿಪಡಿಸಲಾಗದ ನಷ್ಟ ಅಥವಾ ಶಾಶ್ವತ ಹಾನಿಯಂತಹ ಶಾಶ್ವತ ಅಂಗವೈಕಲ್ಯದ ಸಂದರ್ಭದಲ್ಲಿ ಎರಡು ಲಕ್ಷವರೆಗಿನ ವಿಮೆ ಸಿಗುತ್ತೆ. ಓಕೆನಾ? ಇನ್ನು ಭಾಗಶಃ ಅಂಗವೈಕಲ್ಯದ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯು ಒಂದು ಲಕ್ಷ ವರೆಗಿನ ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯ ಅಪಾಯದ ಕವರೇಜ್ ಅನ್ನು ಪಡೆಯಬಹುದು. ಎರಡು ಲಕ್ಷ ನಿಮ್ಗೆ ಯಾವಾಗ ಸಿಗುತ್ತೆ ಅಂತ ಇಲ್ಲಿ ಇಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ಎರಡು ಕಣ್ಣುಗಳ ನಷ್ಟ ಆದ್ರೆ ಎರಡು ಲಕ್ಷ ರೂಪಾಯಿ ಸಿಗುತ್ತೆ. ಕೈಕಾಲುಗಳ ಸರಿಪಡಿಸಲಾಗದ ನಷ್ಟ ಆದ್ರೆ ಎರಡು ಲಕ್ಷ ರೂಪಾಯಿ ಸಿಗುತ್ತೆ. ಶಾಶ್ವತ ಹಾನಿ, ಶಾಶ್ವತ ಹಾನಿ ಏನೇ ಆದ್ರೂ, ಕಣ್ಣೋಯ್ತು, ಕಾಲು ಹೋಯ್ತು, ಈ ರೀತಿಯಾಗಿ ಏನೇ ನಿಮ್ ಪಾರ್ಟ್ಸ್ ಹೋಯ್ತು ಅಂತಂದ್ರೆ ನಿಮ್ಗೆ ಎರಡು ಲಕ್ಷ ರೂಪಾಯಿ ಸಿಗುತ್ತೆ. ಅಥವಾ ಮರಣ ಹೊಂದಿದ್ರೆ ನಿಮ್ಮ ಫ್ಯಾಮಿಲಿಗೆ ಎರಡು ಲಕ್ಷ ರೂಪಾಯಿ ಸಿಗುತ್ತೆ. ಒಂದ್ ವೇಳೆ ಶಾಶ್ವತ ಅಂಗವೈಕಲ್ಯ, ಭಾಗಶಃ ಅಂಗವೈಕಲ್ಯ ಆದ್ರೆ, ಸಾರಿ ಭಾಗಶಃ ಅಂಗವೈಕಲ್ಯ ಆದ್ರೆ ನಿಮ್ಗೆ ಒಂದು ಲಕ್ಷ ರೂಪಾಯಿ ನಿಮ್ಗೆ ವಿಮೆ ಸಿಗುತ್ತೆ. ಸೊ ಓಕೆ, ಈ ಯೋಜನೆ ಏನು ಅಂತ ಗೊತ್ತಾಯ್ತು, ಈ ಯೋಜನೆಯ ಪ್ರಯೋಜನಗಳು ಏನು ಅಂತ ಗೊತ್ತಾಯ್ತು. ಹಾಗಾದ್ರೆ ಅರ್ಜಿ ಸಲ್ಲಿಸೋದು ಹೇಗೆ, ಇದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. ನೋಡಿ, ಮೊದಲನೇದಾಗಿ ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ನಿಮ್ಮ ಬ್ಯಾಂಕ್ ಯಾವ್ದಿರುತ್ತೆ ಆ ಒಂದು ವೆಬ್ಸೈಟ್ ಮುಖಾಂತರ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಓಕೆ, ಇದು ಮೊದಲನೇದಾಗಿ. ಇನ್ನು ಎರಡನೇದಾಗಿ ಬ್ಯಾಂಕ್ ಖಾತೆಯನ್ನು ತೆರೆಯುವಾಗ ನೀವು ಈ ವಿಮಾ ರಕ್ಷಣೆಗೆ ಸಹ ಅರ್ಜಿ ಸಲ್ಲಿಸಬಹುದು. ಅಂದ್ರೆ ನೀವು ಹೊಸ ಬ್ಯಾಂಕ್ ಅಕೌಂಟ್ ಅನ್ನ ಓಪನ್ ಮಾಡ್ತೀರಲ್ಲ, ಬ್ಯಾಂಕ್ ಅಕೌಂಟ್ ಅನ್ನ ಹೊಸದಾಗಿ ಓಪನ್ ಮಾಡಿಸುವಾಗ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಅಥವಾ ಬ್ಯಾಂಕ್ ಅಕೌಂಟ್ ಇದೆ, ನಾವು ಅರ್ಜಿ ಸಲ್ಲಿಸಿಲ್ಲ ಅಂತಂದ್ರೆ ನೀವು ಬ್ಯಾಂಕ್ಗೆ ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಓಕೆನಾ. ಅಥವಾ ಇನ್ನೂ ಈಸಿಯಾಗಿ ನೀವು ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ಬ್ಯಾಂಕ್ ನವ್ರದೇ ಆಪ್ ಬರುತ್ತೆ. ಇವಾಗ ಕೆನರಾ ಬ್ಯಾಂಕ್ ಎಕ್ಸಾಂಪಲ್ ಗೆ ಕೆನರಾ ಬ್ಯಾಂಕ್ ಅಂತ ತಗೊಂಡ್ರೆ ಕೆನರಾ ಆಲ್ ಇನ್ ಒನ್ ಅಂದ್ರೆ ಎ ಐ ಒನ್ ಅಂತ ಒಂದು ಆಪ್ ಇದೆ. ಅದೇ ರೀತಿಯಾಗಿ ನಿಮ್ಮ ಬ್ಯಾಂಕ್ ಯಾವ್ದಿರುತ್ತೆ ಅದ್ರದ್ದೇ ಸಪರೇಟ್ ಒಂದು ಆಪ್ ಇರುತ್ತೆ, ಅಂದ್ರೆ ಅಪ್ಲಿಕೇಶನ್ ಇರುತ್ತೆ. ಅಪ್ಲಿಕೇಶನ್ ಪ್ಲೇ ಸ್ಟೋರ್ ಅಲ್ಲಿ ಸಿಗುತ್ತೆ. ಪ್ಲೇ ಸ್ಟೋರ್ ಅಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡ ನಂತರ ಅಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡ್ ಬಂದ್ರೆ ನಿಮ್ಗೆ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಸ್ ಅಂತ ಬರುತ್ತೆ. ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಸ್ ಅಲ್ಲಿ P M S B Y ಅಂತ ಇರುತ್ತೆ. P M S B Y ಇರುವಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಬೇಸಿಕ್ ಡೀಟೇಲ್ಸ್ ಕೇಳುತ್ತೆ. ಬೇಸಿಕ್ ಡೀಟೇಲ್ಸ್ ಅನ್ನ ಹಾಕಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಅದಾದ್ಮೇಲೆ ನಿಮ್ಗೆ ಪ್ರತಿ ವರ್ಷ ನಿಮ್ಗೆ ಇಪ್ಪತ್ತು ರೂಪಾಯಿ ಡಿಡಕ್ಟ್ ಆಗ್ತಾ ಅಂದ್ರೆ ನಿಮ್ಗೆ ಆಟೋಮೆಟಿಕ್ ಆಗಿ ಇಪ್ಪತ್ತು ರೂಪಾಯಿ ಕಟ್ ಆಗ್ತಾ ಹೋಗುತ್ತೆ ವರ್ಷಕ್ಕೆ. ಸೊ ಈ ರೀತಿಯಾಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಇದೆಲ್ಲ ನಿಮ್ಗೆ ಗೊತ್ತಾಗಿಲ್ಲ ಅಂತಂದ್ರೆ ನೀವು ಡೈರೆಕ್ಟ್ ಆಗಿ ಬ್ಯಾಂಕ್ಗೆ ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ನೆಕ್ಸ್ಟ್, ಈ ಒಂದು ಯೋಜನೆ ಯಾವೆಲ್ಲ ಬ್ಯಾಂಕ್ ನಲ್ಲಿ ಲಭ್ಯ ಇದೆ, ಯಾವೆಲ್ಲ ಬ್ಯಾಂಕ್ ನಲ್ಲಿ ಅವೈಲೇಬಲ್ ಇದೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಅಂತ ನೋಡೋದಾದ್ರೆ ನೀವು ಇಲ್ಲಿ ನೋಡ್ತಿರ್ಬೋದು, ಒಂದು ಲಿಸ್ಟ್ ಅನ್ನ ನೀವು ನೋಡ್ ಆಲ್ಮೋಸ್ಟ್ ಎಲ್ಲಾ ಬ್ಯಾಂಕ್ ನಲ್ಲೂ ಕೂಡ ಇದಾವೆ. ಅಂದ್ರೆ nationalised bank, so okay, nationalised nationalised bank ಅಲ್ಲಿ ಈ ಈ ಒಂದು P M S B Y ಯೋಜನೆ ಅವೈಲೇಬಲ್ ಇರುತ್ತೆ, ಲಭ್ಯ ಇರುತ್ತೆ. ನೀವು ಇಲ್ಲಿ ನೋಡ್ತಿರ್ಬೋದು, ಒಂದು ಲಿಸ್ಟ್ ಅನ್ನ ಕೊಟ್ಟಿದ್ದೀನಿ. ಸೊ ನಿಮ್ಮ ಬ್ಯಾಂಕ್ ಇರುತ್ತೆ. ಇಲ್ಲಿ ಕೆಲವೊಂದು ಬ್ಯಾಂಕ್ಗಳು ಮರ್ಜ್ ಆಗಿದೆ. ಸೊ ಓಕೆನಾ, ಪ್ರೈವೇಟ್ ಬ್ಯಾಂಕ್ ಹೊರತುಪಡಿಸಿ ಅಂತಂದ್ರೆ ಆಕ್ಸಿಸ್ ಬ್ಯಾಂಕ್ ಆಗಿರ್ಬೋದು, ಕರ್ನಾಟಕ ಬ್ಯಾಂಕ್ ಆಗಿರ್ಬೋದು, ಈ ರೀತಿ ಪ್ರೈವೇಟ್ ಬ್ಯಾಂಕ್ ಹೊರತುಪಡಿಸಿ ನ್ಯಾಷನಲೈಸ್ಡ್ ಬ್ಯಾಂಕ್ ಅಲ್ಲಿ ಈ ಒಂದು ಯೋಜನೆ ಅವೈಲೇಬಲ್ ಇರುತ್ತೆ. ನೀವು ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಇನ್ನು ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿ P M S B Y ಯೋಜನೆಯಲ್ಲಿ ಕ್ಲೈಮ್ ಮಾಡೋದು ಹೇಗೆ? ಸೊ ಓಕೆ, ಇವಾಗ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ದೀರಾ, ವಿಮೆಯನ್ನ ಮಾಡಿಸಿದ್ದೀರಾ, ಕ್ಲೈಮ್ ಮಾಡ್ಕೊಳ್ಳೋದು ಹೇಗೆ ನೋಡಿ. ಸ್ಟೆಪ್ ಒನ್ ಅಂದ್ರೆ ಹಂತ ಒಂದು, ನೀವು ಮೊದಲನೇದಾಗಿ ಏನ್ ಮಾಡ್ಬೇಕು ಅಂತಂದ್ರೆ ಪಾಲಿಸಿಯನ್ನು ಯಾವ ಇನ್ಶೂರರ್ ನಿಂದ ಖರೀದಿಸಿ ಖರೀದಿಸಿದ್ದೀರೋ, ಅಂದ್ರೆ ಯಾವ ಬ್ಯಾಂಕ್ ನಿಂದ ಖರೀದಿಸಿದ್ರೋ ಅವರನ್ನು ಸಂಪರ್ಕಿಸುವ ಮೂಲಕ ನೀವು ಪ್ರಾರಂಭಿಸಿ. ಅಂದ್ರೆ ನೀವು ಎಲ್ಲಿ ಈ ಒಂದು ವಿಮೆಯನ್ನ ಮಾಡಿಸಿದ್ದೀರಾ ಅಲ್ಲಿ ಹೋಗ್ಬೇಕು ನೀವು ಮೊದಲನೇದಾಗಿ. ಅದಾದ್ಮೇಲೆ ನೀವು ನೆಕ್ಸ್ಟ್ ಸ್ಟೆಪ್ ಏನಂತಂದ್ರೆ, ಸಾಮಾನ್ಯವಾಗಿ ಈ ಇನ್ಶೂರೆನ್ಸ್ ಕಂಪನಿ ಹೆಸರು, ಆಸ್ಪತ್ರೆಯ ವಿವರಗಳು, ಸಂಪರ್ಕ ಮಾಹಿತಿ ಇತ್ಯಾದಿ ವಿವರಗಳನ್ನು ಒದಗಿಸುವುದಕ್ಕಾಗಿ ಕ್ಲೈಮ್ ಫಾರ್ಮ್ ಅನ್ನು ಭರ್ತಿ ಮಾಡಬೇಕು. ಅಲ್ಲೊಂದು ಫಾರ್ಮ್ ಕೊಡ್ತಾರೆ, ಆ ಫಾರ್ಮ್ ಅನ್ನು ನೀವು ಫಿಲ್ ಮಾಡ್ಬೇಕಾಗುತ್ತೆ. ಸೊ ಓಕೆನಾ, ಈ ಫಾರ್ಮ್ ಅನ್ನು ಜನಸುರಕ್ಷಾ ವೆಬ್ಸೈಟ್ ನಲ್ಲಿ ಕೂಡ ಲಭ್ಯ ಇದೆ. ನೀವು ಇದನ್ನು ಡೌನ್ಲೋಡ್ ಮಾಡಬಹುದು ಮತ್ತು ಭರ್ತಿ ಮಾಡಬಹುದು. ಸೊ ನೀವು ವೆಬ್ಸೈಟ್ ಅಲ್ಲೂ ಕೂಡ ಅವೈಲೇಬಲ್ ಇದೆ. ಯಾವ ಒಂದು ವೆಬ್ಸೈಟ್ ಅಲ್ಲಿ ಅಂತಂದ್ರೆ ಜನಸುರಕ್ಷಾ ವೆಬ್ಸೈಟ್ ನಲ್ಲಿ. ಸೊ ಅಥವಾ ನಿಮ್ಗೆ ಅದು ಡೌನ್ಲೋಡ್ ಮಾಡೋಕೆ ಗೊತ್ತಾಗಿಲ್ಲ ಅಂತಂದ್ರೆ ನೀವು ಡೈರೆಕ್ಟ್ ಆಗಿ ನೀವು ಎಲ್ಲಿ ಇನ್ಶೂರೆನ್ಸ್ ಅನ್ನ ಮಾಡ್ಸಿರ್ತೀರಲ್ಲ, ಅಂದ್ರೆ P M S B Y ಯೋಜನೆ ಎಲ್ಲಿ ಮಾಡ್ಸಿರ್ತೀರಲ್ಲ ಅಲ್ಲಿಂದಲೇ ನಿಮ್ಗೆ ಕೊಡ್ತಾರೆ ಫಾರ್ಮ್ ಅನ್ನ, ಅದನ್ನ ನೀವು ಫಿಲ್ ಮಾಡ್ಬೇಕು. ಸೊ ಓಕೆನಾ, ನೆಕ್ಸ್ಟ್ ಸ್ಟೆಪ್ ಮೂರನೇ ಸ್ಟೆಪ್ ನೋಡೋದಾದ್ರೆ ಫಾರ್ಮ್ ನೊಂದಿಗೆ ನೀವು ಸಲ್ಲಿಸಬೇಕಾದ ಬೆಂಬಲ ಡಾಕ್ಯುಮೆಂಟ್ಸ್, ಅಂದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಕೇಳ್ತಾರೆ ಆ ಒಂದು ಡಾಕ್ಯುಮೆಂಟ್ಸ್ ಎಲ್ಲ ನೀವು ಸಬ್ಮಿಟ್ ಅನ್ನ ಮಾಡಬೇಕು. ಡಾಕ್ಯುಮೆಂಟ್ಸ್ ಅನ್ನ ಸಬ್ಮಿಟ್ ಮಾಡಿದ ನಂತರ ಅಲ್ಲಿ ವೆರಿಫಿಕೇಶನ್ ಆಗುತ್ತೆ. ಹೆಚ್ಚಿನ ಸಂದರ್ಭಗಳಲ್ಲಿ ಇನ್ಶೂರರ್ ಇನ್ಶೂರರ್ಗಳು ಬಯಸುವುದು ಮರಣದ ಸರ್ಟಿಫಿಕೇಟ್ ಅಥವಾ ಅಂಗವೈಕಲ್ಯ ಸರ್ಟಿಫಿಕೇಟ್. ಸೊ ಡೆತ್ ಆಗಿದ್ರೆ ಡೆತ್ ಸರ್ಟಿಫಿಕೇಟ್ ಅಂದ್ರೆ ಮರಣದ ಸರ್ಟಿಫಿಕೇಟ್ ಕೇಳ್ತಾರೆ, ಅಥವಾ ಅಂಗವೈಕಲ್ಯ ಆಗಿದ್ರೆ ಅಥವಾ ಕಾಲು ಕೈ ಕಣ್ಣು ಏನಾದ್ರು ಕಳ್ಕೊಂಡಿದ್ರೆ ಅದರ ಒಂದು ಸರ್ಟಿಫಿಕೇಟ್ ಕೇಳ್ತಾರೆ. ಅದು ಡಾಕ್ ಡಾಕ್ಟರ್ ಕಡೆಯಿಂದ ನೀವು ತಗೊಳ್ಬೇಕು. ಸೊ ಓಕೆನಾ, ಅದಾದ್ಮೇಲೆ last step last step step four ಅಲ್ಲಿ ಹಂತ ನಾಲ್ಕರಲ್ಲಿ ವಿವರಗಳನ್ನು ಖಚಿಪಡಿಸಿ ಖಚಿತಪಡಿಸಿದ, ಅಂದ್ರೆ ನೀವು ಎಲ್ಲ ಸರ್ಟಿಫಿಕೇಟ್ ಅನ್ನ ಕೊಟ್ಟು ಫಾರ್ಮ್ ಅನ್ನ ಫಿಲ್ ಮಾಡಿ ನೀವು ಇನ್ಶೂರೆನ್ಸ್ ಕ್ಲೈಮ್ ಮಾಡ್ತಾ ಇದ್ದೀರಂತ ನೀವು ಒಪ್ಪಿಗೆ ಕೊಟ್ಮೇಲೆ ವಿವರಗಳನ್ನು ಖಚಿ ಖಚಿತಪಡಿಸಿದ ನಂತರ ಇನ್ಶೂರೆನ್ಸ್ ಕಂಪನಿಯು ಕ್ಲೈಮ್ ಅಮೌಂಟ್ ಅನ್ನು ಲಿಂಕ್ ಮಾಡಲಾದ ಬ್ಯಾಂಕ್ ಖಾತೆಗೆ ವರ್ಗಾಯಿಸುತ್ತದೆ. ಅಂದ್ರೆ ನೀವು ಈ ಒಂದು ಯೋಜನೆಯನ್ನ ಮಾಡಿಸಿರು ಮಾಡಿಸುವಾಗ ಯಾವ ಒಂದು ಬ್ಯಾಂಕಿನ ಲಿಂಕ್ ಮಾಡ್ತಿರ್ತೀರಲ್ಲ ಆ ಒಂದು ಖಾತೆಗೆ ಹಣವನ್ನು ಡೈರೆಕ್ಟ್ ಆಗಿ ಟ್ರಾನ್ಸ್ಫರ್ ಅನ್ನ ಮಾಡ್ತಾರೆ. ಸೊ ಈ ರೀತಿಯಾಗಿ ನಿಮ್ಮ ಕ್ಲೈಮ್ ಅಮೌಂಟ್ ಅನ್ನ ಅಂದ್ರೆ ಇನ್ಶೂರೆನ್ಸ್ ಅಮೌಂಟ್ ಅನ್ನ ನಿಮ್ಗೆ ಕೊಡ್ತಾರೆ. ಸ್ನೇಹಿತರೆ, ಇದಿಷ್ಟು ಕ್ಲೈಮ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ. ಇನ್ನು ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿ ಏನಕ್ಕೆ ಕ್ಲೈಮ್ ಆಗುವುದಿಲ್ಲ, ಅದಕ್ಕೆ ನಿಮ್ಗೆ ಅಮೌಂಟ್ ಸಿಗೋದಿಲ್ಲ, ವಿಮೆ ಇನ್ಶೂರೆನ್ಸ್ ಸಿಗೋದಿಲ್ಲ, ಯಾವ ಒಂದು ಕಾರಣಕ್ಕೆ ಏನೆಲ್ಲ ಕವರ್ ಆಗುವುದಿಲ್ಲ ಅಂತ ಹೇಳೋದಾದ್ರೆ, ಆತ್ಮಹತ್ಯೆ ಮಾಡಿಕೊಂಡ್ರೆ ಈ ಒಂದು ಇನ್ಶೂರೆನ್ಸ್ ಅಡಿಯಲ್ಲಿ ಅವರಿಗೆ ಅಮೌಂಟ್ ಬರೋದಿಲ್ಲ, ಫ್ಯಾಮಿಲಿಗೂ ಬರೋದಿಲ್ಲ, ಅವ್ರಿಗೂ ಕೂಡ ಸಿಗೋದಿಲ್ಲ. ಒಂದ್ ವೇಳೆ ಆಕ್ಸಿಡೆಂಟ್ ಆದ್ರೆ ಮಾತ್ರ, ಆಕ್ಸಿಡೆಂಟ್ ಅಲ್ಲಿ ಆಗುವಂತಹ ಘಟನೆಗಳಿಗೆ ಮಾತ್ರ ಈ ಒಂದು ಇನ್ಶೂರೆನ್ಸ್ ಕವರ್ ಆಗುತ್ತೆ. ಅದನ್ನು ಹೊರತುಪಡಿಸಿ ಅವರು ಆತ್ಮಹತ್ಯೆ ಪ್ರಯತ್ನ ಮಾಡಿದ್ರೆ ಅಥವಾ ಅವರು ಆತ್ಮಹತ್ಯೆ ಮಾಡಿಕೊಂಡು ಮರಣ ಹೊಂದಿದರೆ ಅಂತವರಿಗೆ ಈ ಒಂದು ಇನ್ಶೂರೆನ್ಸ್ ಅಡಿಯಲ್ಲಿ ವಿಮೆ ಹಣ ಸಿಗೋದಿಲ್ಲ.
ಕುಡಿದು ವಾಹನ ಚಾಲನೆ ಮಾಡಿ ಆಕ್ಸಿಡೆಂಟ್ ಆಯ್ತು ಅಂತಂದ್ರೆ, ಅವ್ರಿಗೆ ದೃಢ ಆಯ್ತು ಅಂತಂದ್ರೆ, ಕನ್ಫರ್ಮ್ ಆಯ್ತು ಅಂತಂದ್ರೆ ಅಂತ ಸಂದರ್ಭದಲ್ಲೂ ಕೂಡ ಈ ಒಂದು ಇನ್ಶೂರೆನ್ಸ್ ಸಿಗೋದಿಲ್ಲ, ಕವರ್ ಆಗೋದಿಲ್ಲ. ಸೊ ಡ್ರಿಂಕ್ಸ್ ಮಾಡಿ ವೆಹಿಕಲ್ಸ್ ಅನ್ನ ಓಡಿಸಿ ಆಕ್ಸಿಡೆಂಟ್ ಆದ್ರೆ ಈ ಒಂದು ವಿಮೆ ಸಿಗೋದಿಲ್ಲ, ಆತ್ಮಹತ್ಯೆ ಮಾಡ್ಕೊಂಡ್ರೆ ಈ ಒಂದು ವಿಮೆ ಸಿಗೋದಿಲ್ಲ, ಇಷ್ಟು ಕವರ್ ಆಗೋದಿಲ್ಲ ಅನ್ನೋದ್ರ ಬಗ್ಗೆ. ಸೊ ಇನ್ನು ನೆಕ್ಸ್ಟ್ ಡಾಕ್ಯುಮೆಂಟ್ಸ್ ಎಲ್ಲ ಏನೇನು ಬೇಕಾಗುತ್ತೆ ಅಂತ ನೋಡೋದಾದ್ರೆ, ಪುರಾವೆ I D ಅಂದ್ರೆ ಅಡ್ರೆಸ್ ಪ್ರೂಫ್ ಬೇಕಾಗುತ್ತೆ, ಆಧಾರ್ ಕಾರ್ಡ್ ಆದ್ರೂ ಆಗುತ್ತೆ. ಸೊ ಓಕೆನಾ, ಆಧಾರ್ ಕಾರ್ಡ್, ಅಡ್ರೆಸ್ ಪ್ರೂಫ್ ಅಥವಾ ವೋಟರ್ I D ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಅಡ್ರೆಸ್ ಪ್ರೂಫ್ ಅನ್ನ ಕೊಡ್ಬೇಕು. ಮತ್ತೆ ಆಧಾರ್ ಕಾರ್ಡ್ ಅನ್ನ ಕೊಡ್ಬೇಕು. ಮತ್ತೆ ಸಂಪರ್ಕ ಮಾಹಿತಿ ಅಂದ್ರೆ ಫೋನ್ ನಂಬರ್ ಆಗಿರ್ಬೋದು, ಜಿಮೇಲ್ ಅಕೌಂಟ್ ಆಗಿರ್ಬೋದು. ಸೊ ಈ ರೀತಿಯಾಗಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅನ್ನ ನೀವು ಕೊಡ್ಬೇಕಾಗುತ್ತೆ. ಮತ್ತೆ ನಾಮಿನಿ ವಿವರಗಳು, ಒಂದ್ ವೇಳೆ ಮರಣ ಹೊಂದಿದರೆ ಇದು ಯಾರ ಅಕೌಂಟ್ಗೆ ಹೋಗ್ಬೇಕು, ಅವರ ಒಂದು ಡೀಟೇಲ್ಸ್ ಅಂದ್ರೆ ಅವರ ಒಂದು ಬ್ಯಾಂಕ್ ಅಕೌಂಟು, ಸೊ ಮತ್ತೆ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅನ್ನ ಕೊಡ್ಬೇಕಾಗುತ್ತೆ. ಇದಿಷ್ಟು ಡಾಕ್ಯುಮೆಂಟ್ಸ್ ಬೇಕಾಗಿರುವಂತದ್ದು ಈ ಒಂದು ಯೋಜನೆಗೆ ಅಪ್ಲೈ ಮಾಡೋದಕ್ಕೆ, ಅರ್ಜಿಯನ್ನ ಸಲ್ಲಿಸೋದಕ್ಕೆ. ಸ್ನೇಹಿತರೆ, ಕೇಂದ್ರ ಸರ್ಕಾರದ P M S B Y ಯೋಜನೆ ಬಡ ಕುಟುಂಬ ಮತ್ತು ಮಧ್ಯಮ ವರ್ಗದವರಿಗೆ ಖಂಡಿತವಾಗ್ಲೂ ಒಂದು ಯೂಸ್ಫುಲ್ ಆಗುವಂತ ಯೋಜನೆ ಆಗಿರುತ್ತೆ. ನಾನು ಮೊದಲೇ ಹೇಳ್ದಂಗೆ ಸೊ ಒಂದು ಫ್ಯಾಮಿಲಿಗೆ ಒಂದು ಪ್ರೊಟೆಕ್ಷನ್ ಇರುತ್ತೆ ಒಂದು. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಯೋಜನೆಯನ್ನ ಮಾಡಿಸಿ, ಅಂದ್ರೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಅಂತ ಹೇಳ್ತಾ, ಸೊ ಇದೇ ರೀತಿಯಂತ ಉಪಯುಕ್ತ ಮಾಹಿತಿಗಳನ್ನು ಪಡೆಯೋದಕ್ಕೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for.